ಈ ಎಪಿಸೋಡ್ ಹಿಂದಿನ ಎಪಿಸೋಡ್ ಮುಗಿದಿದ್ದಲ್ಲಿಂದಲೇ ಶುರುವಾಗುತ್ತೆ. ಈಗ ಫ್ಯಾಂಗ್ ಅಲೆನ್ ಕೈಯಲ್ಲಿದ್ದ ಚಾಕುವನ್ನು ಬಿಸಾಡಿಸಿ ಲೀ ಜಾವ್ಕಿಗೆ ನೀನು ಅವಳ ಬಳಿ ಹೋಗು ಅಂತ ಹೇಳಿ ತಾನೇ ಅಲೆನ್ ಜೊತೆ ಫೈಟ್ ಮಾಡಲು ನಿಲ್ಲುತ್ತಾನೆ. ಲೀ ಜಾವ್ಕಿ ಬಳಿ ಹೋಗ್ತಿದ್ದಂತೆ ಅವಳ ಸ್ಥಿತಿಯನ್ನು ನೋಡಿ ತುಂಬಾ ಹೆದರುತ್ತಾನೆ. ತಕ್ಷಣ ಅವಳನ್ನು ಎತ್ಕೊಂಡು ಅಲ್ಲಿಂದ ಓಡಿ ಹೋಗ್ತಾನೆ. ಇತ್ತ ಫ್ಯಾಂಗ್ ಆಲನ್ನ ಜೊತೆ ಜೋರಾಗಿ ಫೈಟ್ ಮಾಡುತ್ತಾ ಅವನಿಗೆ ಭಾರೀ ಹೊಡೆತ ಕೊಡ್ತಾನೆ. ಅಲ್ಲೇ ಸೀನ್ ಕಟ್ಟಾಗಿ ಫ್ಯಾಂಗ್ ಮನೆಯೊಳಗೆ ಬರುತ್ತದೆ. ಅಲ್ಲಿ ಜಿನ್ ಫ್ಯಾಂಗ್ಗೆ ಹೇಳ್ತಾನೆ, ಆಲೆನ್ನನ್ನು ಪೊಲೀಸ್ ಹಿಡಿದಿದ್ದಾರೆ, ಆದ್ರೆ ಬೋರ್ಡ್ ಆಫ್ ಮೆಂಬರ್ಸ್ ಫ್ಯಾಂಗ್ನನ್ನು ಕಂಪನಿಯಿಂದ ಹೊರಗೆ ಹಾಕಿದ್ದಾರೆ ಅಂತ. ಆದ್ರೆ ಫ್ಯಾಂಗ್ಗೆ ಇದ್ಯಾವುದಕ್ಕೂ ಕಾಳಜಿ ಇರಲ್ಲ. ಇನ್ನೊಂದ್ ಕಡೆ ಲೀ ಜಾವ್ಕಿ ಬಳಿ ಇರ್ತಾನೆ. ಅಷ್ಟರಲ್ಲಿ ರೂಮಿಗೆ ಫ್ಯಾಂಗ್ ಬರ್ತಾನೆ ಮತ್ತು ಜಾವ್ಕಿಯನ್ನು ಕಿಸ್ ಮಾಡ್ತಾನೆ. ಅದರಿಂದ ಜಾವ್ಕಿಗೂ ಸ್ವಲ್ಪ ಒಳ್ಳೆ ಫೀಲ್ ಆಗುತ್ತೆ. ಆದ್ರೆ ಅವಳು ಇನ್ನೂ ಸರಿಯಾಗಿ ನಡೆಯಲು ಆಗದೇ ಇರೋದ್ರಿಂದ ಫ್ಯಾಂಗ್ ಅವಳನ್ನು ಎತ್ಕೊಂಡು ಅವಳ ಮನೆಗೆ ಕರೆದೊಯ್ದು ಬೆಡ್ ಮೇಲೆ ಮಲಗಿಸ್ತಾನೆ. ನಂತರ ಅವಳ ಜೊತೆ ರೊಮ್ಯಾಂಟಿಕ್ ಮಾತಾಡಲು ಶುರು ಮಾಡ್ತಾನೆ. ಆದ್ರೆ ಜಾವ್ಕಿಗೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕಾಗಿ ಅವಳು ನನಗೆ ಹಸಿವು ಅಂತ ನೆಪ ಹೇಳ್ತಾಳೆ. ಇದನ್ನು ಕೇಳುತ್ತಿದ್ದಂತೆ ಫ್ಯಾಂಗ್ ಅವಳಿಗೆ ಊಟ ತರುವುದಕ್ಕೆ ಹೊರಟೋಗ್ತಾನೆ. ಅವನು ಹೋದ ತಕ್ಷಣ ಜಾವ್ಕಿ ಕುಬ್ರಿಗೆ ತನ್ನನ್ನು ಸ್ಕ್ಯಾನ್ ಮಾಡಲು ಹೇಳ್ತಾಳೆ. ಕುಬ್ರಿ ಸ್ಕ್ಯಾನ್ ಮಾಡಿ ಹೇಳ್ತಾನೆ, ನಿನ್ನ ಆರೋಗ್ಯ ತುಂಬಾ ಕೆಟ್ಟಾಗಿದೆ, ನೀನು ಬೇಗನೆ ನಿನ್ನ ಹೋಮ್ ಟೌನ್ಗೆ ಹೋಗ್ಬೇಕು, ಇಲ್ಲದಿದ್ದರೆ ನೀನು ಸತ್ ಹೋಗ್ತೀಯಾ ಅಂತ. ನಂತರ ಕುಬ್ರಿ ಜಾವ್ಕಿಯ ಸರ್ವೈವಲ್ ಮೋಡ್ ಆನ್ ಮಾಡ್ತಾನೆ. ಅದ್ರಿಂದ ಅವಳಿಗೆ ಸ್ವಲ್ಪ ರಿಲೀಫ್ ಆಗುತ್ತೆ. ಆದ್ರೆ ಈಗ ಅವಳು ಭೂಮಿಯ ಊಟ ತಿನ್ನಲು ಸಾಧ್ಯವಾಗ್ತಿರಲ್ಲ, ಯಾಕೆಂದರೆ ಅದನ್ನು ಡೈಜೆಸ್ಟ್ ಮಾಡುವಷ್ಟು ಶಕ್ತಿ ಅವಳ ಬಳಿ ಇರಲ್ಲ. ಅಷ್ಟಾಗಿ ಫ್ಯಾಂಗ್ ತುಂಬಾ ಊಟ ತಂದುಕೊಂಡು ಬರ್ತಾನೆ. ಜಾವ್ಕಿಗೆ ಮನ್ನಾ ಮಾಡೋಕಾಗಲ್ಲ, ಅದಕ್ಕಾಗಿ ಫ್ಯಾಂಗ್ ಕೈಯಿಂದಲೇ ಊಟ ತಿನ್ನುತ್ತಾಳೆ. ಫ್ಯಾಂಗ್ ಕೂಡ ಅವಳಿಗೆ ಊಟ ಹಾಕ್ತಾ ಖುಷಿಯಾಗಿರುತ್ತಾನೆ. ಅಷ್ಟರಲ್ಲಿ ಫ್ಯಾಂಗ್ಗೆ ಒಂದು ಕಾಲ್ ಬರುತ್ತದೆ. ಮಳೆ ಬರಲಿದೆ ಅಂತ ಗೊತ್ತಾಗುತ್ತೆ. ಅದನ್ನು ಕೇಳಿ ಫ್ಯಾಂಗ್ ತಕ್ಷಣ ಅಲ್ಲಿಂದ ಹೊರಡ್ತಾನೆ. ಅವನು ಹೋದ್ಮೇಲೆ ಜಾವ್ಕಿಯ ಸ್ಥಿತಿ ಇನ್ನೂ ಕೆಡುತ್ತದೆ. ಅವಳು ವಾಶ್ರೂಮಿಗೆ ಹೋಗಿ ವಾಮಿಟ್ ಮಾಡ್ತಾಳೆ. ಇನ್ನೊಂದ್ ಕಡೆ ಲೀಗೆ ಪ್ರೆಸಿಡೆಂಟ್ ಪೋಸ್ಟ್ ಸ್ವೀಕರಿಸಬೇಕು ಅಂತ ಫೋರ್ಸ್ ಮಾಡ್ತಾರೆ. ಆದರೆ ಲೀ ಒಪ್ಪಲ್ಲ. ಆಗ ಅವನ ತಾಯಿ ಬ್ಲ್ಯಾಕ್ಮೇಲ್ ಮಾಡ್ತಾಳೆ, ನೀನು ನನ್ನ ಮಾತು ಕೇಳದೇ ಇದ್ದರೆ ಫ್ಯಾಂಗ್ ಮತ್ತು ಜಾವ್ಕಿಗೆ ತೊಂದರೆ ಕೊಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡ್ತೇನೆ ಅಂತ. ಇದನ್ನು ಕೇಳಿ ಲೀ ಬೇಸರದಿಂದ ತಾಯಿಯ ಮಾತಿಗೆ ಒಪ್ತಾನೆ. ಇತ್ತ ಜಿನ್ ಜಾವ್ಕಿಯ ರೆಸ್ಟ್ ರೂಮ್ನಲ್ಲಿ ಕ್ಲಿಪ್ ಬೋರ್ಡ್ ಹಾಕ್ತಿದ್ದಾನೆ. ಮುಂದೆ ಫ್ಯಾಂಗ್ ಜಾವ್ಕಿಯನ್ನು ಮರೆತರೆ ಅವನಿಗೆ ಜ್ಞಾಪಕಸಕ್ಕೆ ಅಂತೆ. ನಂತರ ಜಾವ್ಕಿ ಜಿನ್ಗೆ ಫ್ಯಾಂಗ್ನ ಮೆಮರಿ ಬ್ಯಾಂಕ್ ತೋರಿಸಲು ಹೇಳ್ತಾಳೆ. ಅದರಲ್ಲಿ ವೈರಸ್ ಇಡಬೇಕು ಅಂತ ಹೇಳ್ತಾಳೆ. ಆದರೆ ಹೊರಗೆ ಹೇಳುವಾಗ ನಾನು ಫ್ಯಾಂಗ್ ಮತ್ತು ನನ್ನ ಮೆಮರೀಸ್ ನೋಡ್ಕೊಳ್ಳಲು ಮಾತ್ರ ಬಯಸ್ತೇನೆ, ನಂತರ ಅವನಿಗೆ ಎಲ್ಲವನ್ನೂ ಚೆನ್ನಾಗಿ ಅರ್ಥ ಮಾಡಿಕೊಡಬೇಕು ಅಂತ. ಜಿನ್ ಅದಕ್ಕೆ ಒಪ್ಪಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಫ್ಯಾಂಗ್ ಬರ್ತಾನೆ. ಜಾವ್ಕಿ ಜೊತೆ ಮಾತನಾಡುತ್ತಾ ಫ್ಯಾಂಗ್ನ ಮೆಮರಿ ಬ್ಯಾಂಕ್ ತೋರಿಸೋದಕ್ಕೆ ಕೊನೆಗೂ ಒಪ್ತಾನೆ. ಆದ್ರೆ ಅದಕ್ಕೂ ಮೊದಲು ಫ್ಯಾಂಗ್ ಅವಳ ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಕೇಳ್ತಾನೆ. ಜಾವ್ಕಿ ಅದಕ್ಕೆ ಒಪ್ತಾಳೆ. ಫ್ಯಾಂಗ್ ಅವಳ ಜೊತೆ ರೊಮ್ಯಾಂಟಿಕ್ ಪೋಸ್ನಲ್ಲಿ ಫೋಟೋ ತೆಗೆಸ್ಕೊಳ್ತಾನೆ. ನಂತರ ಆ ಫೋಟೋವನ್ನು ಹೊಸ ಕ್ಲಿಪ್ ಬೋರ್ಡ್ನಲ್ಲಿ ಅಂಟಿಸ್ತಾನೆ. ಆಮೇಲೆ ಜಾವ್ಕಿಯನ್ನು ಜೊತೆಗೆ ಕರೆದೊಯ್ದು ಒಂದು ಮೂವಿ ತೋರಿಸ್ತಾನೆ. ಆ ಮೂವಿ ತುಂಬಾ ಇಮೋಷನಲ್ ಆಗಿರುತ್ತದೆ. ಅದರಲ್ಲಿ ಹೀರೋಯಿನ್ಗೆ ಮರೆತು ಹೋಗುವ ಕಾಯಿಲೆ ಇರುತ್ತದೆ. ಅದನ್ನು ನೋಡಿ ಜಾವ್ಕಿ ಅವಳು ತನ್ನ ಲೈಫ್ ಮ್ಯಾಚಿಂಗ್ ಪಾರ್ಟ್ನರ್ ಹುಡ್ಕೊಳ್ಬೇಕು ಅಂತ ಹೇಳ್ತಾಳೆ. ಇದನ್ನು ಕೇಳಿ ಫ್ಯಾಂಗ್ಗೆ ಸ್ವಲ್ಪವೂ ಇಷ್ಟವಾಗಲ್ಲ. ಆದ್ರೂ ಅವನು ಜಾವ್ಕಿ ಜೊತೆ ತುಂಬಾ ಚೆನ್ನಾಗಿ ಮಾತನಾಡ್ತಿರ್ತಾನೆ. ಜಾವ್ಕಿಗೆ ಫ್ಯಾಂಗ್ ಮುಂದೊಂದು ದಿನ ಅವಳನ್ನು ಮರೆತು ಬಿಡ್ತಾನೆ ಅನ್ನೋದು ಗೊತ್ತಿರುತ್ತದೆ. ಅದಕ್ಕಾಗಿ ಅವಳು ತುಂಬಾ ಇಮೋಷನಲ್ ಆಗ್ತಾಳೆ. ಅಷ್ಟರಲ್ಲಿ ಮಿಸ್ ಚಾಯ್ ಅಲ್ಲೇ ಜೋರಾಗಿ ಅಳಲು ಶುರು ಮಾಡ್ತಾಳೆ. ಯಾಕೆಂದ್ರೆ ಅವಳಿಗೂ ಆ ಮೂವಿ ನೋಡಿ ತುಂಬಾ. ಆಗ ಫಾಂಗ್ ಎಲ್ಲರಿಗೂ ಹೇಳುತ್ತಾನೆ, ನಾನು ಝಾವ್ಕಿಯನ್ನು ಮರೆತ ನಂತರ ಮಿಸ್ ಚಾಯಿ, ನೀನು ಅವಳನ್ನು ನೋಡಿಕೊಳ್ಳಬೇಕು. ಝಾವ್ಕಿ ಕೂಡ ನನಗೆ ಎಲ್ಲವನ್ನೂ ಮತ್ತೆ ನೆನಪಿಸುವ ಪ್ರಯತ್ನ ಮಾಡಬೇಕು ಅಂತ. ಜೊತೆಗೆ ಝಾವ್ಕಿಗೆ ಹೇಳುತ್ತಾನೆ, ಮುಂದಿನ ಸಲ ನನ್ನ ಮೇಲೆ ಡೈರೆಕ್ಟ್ ಆಗಿ ಏನೂ ಹೇರಬೇಡ, ನನಗೆ ಸ್ವಲ್ಪ ಸಮಯ ಕೊಡು, ಡೈರೆಕ್ಟ್ ಆಗಿ ಮುಂದೆ ಬರುವ ಹುಡುಗಿಯರನ್ನು ನಾನು ಇಷ್ಟಪಡೋದಿಲ್ಲ ಅಂತ. ಇದನ್ನು ಕೇಳಿ ಝಾವ್ಕಿ ಇನ್ನೂ ಹೆಚ್ಚು ಇಮೋಷನಲ್ ಆಗುತ್ತಾಳೆ. ಅವಳು ಹೊರಗೆ ಹೋಗಿ ನಾನು ಫಾಂಗ್ ಆಗಿ ಏನು ಮಾಡಬಹುದು ಅಂತ ಯೋಚಿಸುತ್ತಿರುತ್ತಾಳೆ. ಅಷ್ಟರಲ್ಲಿ ಫಾಂಗ್ ಕೂಡ ಹೊರಗೆ ಬರುತ್ತಾನೆ. ಝಾವ್ಕಿ ತುಂಬಾ ಬೇಸರದಲ್ಲಿರುವುದನ್ನು ನೋಡಿ ಅವಳನ್ನು ಸಮಾಧಾನಪಡಿಸುತ್ತಾನೆ. ನಾನು ನಿನ್ನನ್ನು ಮರೆತ ನಂತರ ನಿನ್ನ ಬದುಕು ಹಾಳಾಗಬಾರದು. ನೀನು ನಿನ್ನನ್ನು ನೀನೇ ಚೆನ್ನಾಗಿ ನೋಡಿಕೋ. ಏನೇ ಆಗಲಿ, ನಾನು ನಿನ್ನನ್ನು ಮೊದಲ ಬಾರಿ ನೋಡಿದಂತೆ ಪ್ರತಿ ಬಾರಿ ಮತ್ತೆ ಮತ್ತೆ ಪ್ರೀತಿಸುತ್ತೇನೆ. ನಾನು ಯಾವಾಗಲೂ ನಿನ್ನನ್ನೇ ಇಷ್ಟಪಡುತ್ತೇನೆ, ಏಕೆಂದರೆ ನಾವಿಬ್ಬರೂ ಯಾವತ್ತೂ ಬೇರೆ ಆಗಲಾರೆವು ಅಂತ ಹೇಳುತ್ತಾನೆ. ಆದರೆ ಝಾವ್ಕಿಗೆ ನಿಜವಾಗಿಯೂ ಮುಂದೆ ಏನಾಗುತ್ತದೆ ಅನ್ನೋದು ಗೊತ್ತಿರುತ್ತದೆ. ಅವರು ಒಳಗೆ ಹೋಗಿ ಮಾತನಾಡುತ್ತಿದ್ದಾಗ ಅಷ್ಟರಲ್ಲಿ ಅಮ್ಮ ಅಂದರೆ ಮದರ್ ಅಲ್ಲಿಗೆ ಬರುತ್ತಾಳೆ. ಫಾಂಗ್ನನ್ನು ಅವಮಾನ ಮಾಡುತ್ತಾ ಅವನ ಮಾರ್ಬಲ್ ಡೆಸ್ಕ್ ವಸ್ತುಗಳನ್ನು ಎತ್ತಿಕೊಂಡು ಲೀ ಕೇಬಿನ್ನಲ್ಲಿಡಬೇಕು ಅಂತ ಹೇಳುತ್ತಾಳೆ. ಝಾವ್ಕಿ ಅದನ್ನು ತಡೆಯಲು ಪ್ರಯತ್ನ ಮಾಡುತ್ತಾಳೆ. ಆದರೆ ಫಾಂಗ್ ಪರವಾಗಿಲ್ಲ, ಅವರಿಗೆ ಬೇಕಾದು ತೆಗೆದುಕೊಂಡು ಹೋಗಲಿ ಅಂತ ಹೇಳುತ್ತಾನೆ. ಆದರೂ ಝಾವ್ಕಿ ಬಿಡದೆ ತಡೆಯುತ್ತಿರುತ್ತಾಳೆ. ಈ ಗೊಂದಲದಲ್ಲಿ ಫಾಂಗ್ನ ಹೆಸರಿರುವ ಕೆಲವು ಪೇಪರ್ಗಳು ನೆಲಕ್ಕೆ ಬಿದ್ದು ಹೋಗುತ್ತವೆ. ಝಾವ್ಕಿ ಅವುಗಳನ್ನು ಎತ್ತಲು ಹೋಗುತ್ತಾಳೆ. ಅಷ್ಟರಲ್ಲಿ ಮದರ್ ಜಾಣ್ಮೆಯಿಂದ ಝಾವ್ಕಿಯ ಕೈ ಮೇಲೆ ಕಾಲಿಟ್ಟು ಅವಳನ್ನು ಅವಮಾನ ಮಾಡುತ್ತಾಳೆ. ಇದನ್ನು ನೋಡಿ ಫಾಂಗ್ಗೆ ತುಂಬಾ ಕೋಪ ಬರುತ್ತದೆ. ಅವನು ಮದರ್ಗೆ ಜೋರಾಗಿ ಹೇಳುತ್ತಾನೆ. ನಂತರ ಲೀಯನ್ನು ಸೈಡ್ಗೆ ಕರೆದುಕೊಂಡು ಹೋಗಿ ಮಾತನಾಡುತ್ತಾನೆ. ಅಲ್ಲಿ ಫಾಂಗ್ ಲೀಯನ್ನು ಕೇಳುತ್ತಾನೆ, ನಾನು ಝಾವ್ಕಿಯನ್ನು ಹೇಗೆ ನೋಡಿಕೊಳ್ಳಬೇಕು ಅಂತ. ಲೀ ಉತ್ತರಿಸುತ್ತಾನೆ, ನೀವು ಅವಳ ಜೊತೆ ಚೆನ್ನಾಗಿ ವರ್ತಿಸಿದ್ರೆ ಅವಳು ಯಾವತ್ತೂ ನಿಮ್ಮನ್ನೇ ಇಷ್ಟಪಡುತ್ತಾಳೆ. ಅದಕ್ಕೆ ನಾನು ನಿಮ್ಮ ದಾರಿಯಿಂದಲೇ ಹಿಂದೆ ಸರಿದಿದ್ದೇನೆ ಅಂತ. ಇದನ್ನು ಕೇಳಿ ಫಾಂಗಿಗೆ ತುಂಬಾ ಖುಷಿಯಾಗುತ್ತದೆ. ಫಾಂಗ್ ಲೀಗೆ ಒಂದು ಜವಾಬ್ದಾರಿ ಕೊಡುತ್ತಾನೆ. ನನ್ನ ನೆನಪುಗಳು ಹೋದರೆ ಕೆಲವು ದಿನ ಝಾವ್ಕಿಯನ್ನು ನೋಡಿಕೋ ಅಂತ. ಲೀ ಅದಕ್ಕೆ ಒಪ್ಪುತ್ತಾನೆ. ಆದರೆ ಲೀ ಝಾವ್ಕಿಗೆ ಹೇಳುತ್ತಾನೆ, ನಾನು ಇದಕ್ಕೆ ಮೊದಲು ನನ್ನ ಅಣ್ಣನಿಂದ ಪರ್ಮಿಷನ್ ತೆಗೆದುಕೊಳ್ಳಬೇಕು ಅಂತ. ಇದೆಲ್ಲವನ್ನು ಕೇಳಿದ ಮೇಲೆ ಝಾವ್ಕಿ ತನ್ನ ಪವರ್ಸ್ ಬಳಸಿ ಒಳಗೆ ಹೋಗಲು ಪ್ರಯತ್ನ ಮಾಡುತ್ತಾಳೆ. ಆದರೆ ಅವಳ ತಲೆಗೆ ಬಲವಾಗಿ ಹೊಡೆದು ಗಾಯವಾಗುತ್ತದೆ. ಅಲ್ಲಿ ರಕ್ತ ಹರಿಯಲು ಶುರುವಾಗುತ್ತದೆ. ಝಾವ್ಕಿಯ ನೀಲಿ ರಕ್ತವನ್ನು ನೋಡಿ ಲೀ ತುಂಬಾ ಶಾಕ್ ಆಗುತ್ತಾನೆ. ಝಾವ್ಕಿ ಅವನಿಗೆ ಶಾರ್ಟ್ನಲ್ಲಿ ಹೇಳುತ್ತಾಳೆ, ನಾನು ನನ್ನ ಮನೆಗೆ ಹೋಗುತ್ತಿದ್ದೇನೆ. ಫಾಂಗ್ನ ನೆನಪುಗಳಿಂದ ನನ್ನನ್ನು ಅಳಿಸಿಬಿಟ್ಟರೆ ಮುಂದೆ ಅವನಿಗೆ ಕಷ್ಟ ಆಗೋದಿಲ್ಲ ಅಂತ. ಲೀಗೆ ಅವಳು ಸತ್ಯವೇ ಹೇಳುತ್ತಿದ್ದಾಳೆ ಅನಿಸುತ್ತದೆ. ಆದ್ದರಿಂದ ಅವನು ಅವರಿಗೆ ಸಹಾಯ ಮಾಡಲು ಒಪ್ಪುತ್ತಾನೆ. ಅವರಿಬ್ಬರೂ ಫಾಂಗ್ನ ಮೆಮೊರಿ ಬ್ಯಾಂಕ್ ಒಳಗೆ ಹೋಗುತ್ತಾರೆ. ಅಲ್ಲಿ ಫಾಂಗ್ನ ಫೈಲ್ಗಳನ್ನು ನೋಡಿದ ಝಾವ್ಕಿ ತುಂಬಾ ಇಮೋಷನಲ್ ಆಗುತ್ತಾಳೆ. ನಾನಿದನ್ನು ಮಾಡಬೇಕಾ ಬೇಡವಾ ಅಂತ ಯೋಚಿಸುತ್ತಾಳೆ. ಆದರೆ ಅಳುತ್ತಾ ಅಳುತ್ತಾ ಪೆನ್ ಡ್ರೈವ್ ಅನ್ನು ಇನ್ಸರ್ಟ್ ಮಾಡುತ್ತಾಳೆ. ಡೇಟಾ ಡಿಲೀಟ್ ಮಾಡುವಾಗ ಅವಳಿಗೆ ತುಂಬಾ ಬೇಸರವಾಗುತ್ತದೆ. ಲೀ ಕೂಡ ಅವಳನ್ನು ತಡೆಯಲು ಪ್ರಯತ್ನ ಮಾಡುತ್ತಾನೆ. ಆದರೆ ಝಾವ್ಕಿ ಫಾಂಗ್ನ ಒಳ್ಳೆಯದಕ್ಕಾಗಿ ಎಲ್ಲ ಡೇಟಾವನ್ನು ಡಿಲೀಟ್ ಮಾಡಿಬಿಡುತ್ತಾಳೆ ಮತ್ತು ಜೋರಾಗಿ ಅಳುತ್ತಾಳೆ.
ಅದೇ ಸಮಯದಲ್ಲಿ ಫಾಂಗ್ನ ಫೋನ್ಗೆ ನೋಟಿಫಿಕೇಶನ್ ಬರುತ್ತದೆ. ಎಲ್ಲ ಅಲಾರ್ಮ್ಗಳು ಆನ್ ಆಗುತ್ತವೆ. ಫಾಂಗ್ ತಕ್ಷಣ ಮೆಮೊರಿ ಬ್ಯಾಂಕ್ ಕಡೆಗೆ ಓಡುತ್ತಾನೆ. ಲೀ ಝಾವ್ಕಿಯನ್ನು ಉಳಿಸಲು ಅವಳನ್ನು ಹೊರಗೆ ಕರೆದುಕೊಂಡು ಹೋಗುತ್ತಾನೆ. ಆದರೆ ಝಾವ್ಕಿ ಇನ್ನೂ ಫೈಲ್ಗಳು ಉಳಿದಿವೆ ಅಂತ ಹೇಳುತ್ತಾಳೆ. ಗೇಟ್ ಮುಚ್ಚುವ ಮೊದಲು ಲೀ ಝಾವ್ಕಿಯನ್ನು ಹೊರಗೆ ತಳ್ಳುತ್ತಾನೆ ಮತ್ತು ತಾನೇ ಒಳಗೆ ಉಳಿದು ಫೈಲ್ಗಳನ್ನು ಡಿಲೀಟ್ ಮಾಡಲು ಶುರು ಮಾಡುತ್ತಾನೆ. ಝಾವ್ಕಿ ಹೊರಗೆ ಹೋದ ತಕ್ಷಣ ಫಾಂಗ್ ಅಲ್ಲಿಗೆ ಬರುತ್ತಾನೆ. ತನ್ನ ಮೆಮೊರಿ ಬ್ಯಾಂಕ್ ರೂಮ್ನಲ್ಲಿ ಲೀಯನ್ನು ನೋಡಿ ತುಂಬಾ ಕೋಪಗೊಳ್ಳುತ್ತಾನೆ. ಲೀ ಅವನನ್ನು ಹೊರಗೆ ಬರದಂತೆ ತಡೆಯಲು ಪ್ರಯತ್ನ ಮಾಡುತ್ತಾನೆ. ಆದರೆ ಫಾಂಗ್ ಲೀಗೆ ಪಂಚ್ ಮಾಡಿ, ನೀನು ಯಾಕೆ ಹೀಗೆ ಮಾಡಿದೆ ಅಂತ ಕೇಳುತ್ತಾನೆ. ಲೀ ಉತ್ತರಿಸುತ್ತಾನೆ, ನೀನು ಮತ್ತು ಝಾವ್ಕಿ ಒಟ್ಟಿಗೆ ಇದ್ದದ್ದನ್ನು ನೋಡಿ ನನಗೆ ಜಾಲಸಿ ಆಯಿತು ಅಂತ. ಇದನ್ನು ಕೇಳಿ ಫಾಂಗಿಗೆ ಅರ್ಥವಾಗುತ್ತದೆ, ಲೀ ಸುಳ್ಳು ಹೇಳುತ್ತಿದ್ದಾನೆ, ಈ ಕೆಲಸ ಝಾವ್ಕಿಯದ್ದೇ, ಏಕೆಂದರೆ ಅವಳಲ್ಲಿ ಈ ಧೈರ್ಯ ಇದೆ. ತಕ್ಷಣ ಫಾಂಗ್ ಝಾವ್ಕಿಯ ಮನೆಗೆ ಹೊರಡುತ್ತಾನೆ. ಇತ್ತ ಝಾವ್ಕಿ ಮನೆಗೆ ಬಂದ ಮೇಲೆ ಕ್ಲಿಪ್ಬೋರ್ಡ್ನಲ್ಲಿದ್ದ ಎಲ್ಲಾ ಫೋಟೋಗಳನ್ನು ತೆಗೆದುಹಾಕುತ್ತಾಳೆ. ತುಂಬಾ ಜೋರಾಗಿ ಅಳುತ್ತಾಳೆ. ಮತ್ತೆ ಮಿಸ್ ಚಾಯ್ ಅವಳಿಗೆ ಧೈರ್ಯ ಕೊಡುತ್ತಾಳೆ. ನೀನು ಏನಾದರೂ ಮಾಡಲೇಬೇಕು ಅಂತ ಹೇಳುತ್ತಾಳೆ. ಮಿಸ್ ಚಾಯ್ಗೆ ಎಲ್ಲಾ ವಿಷಯ ಗೊತ್ತಾದ ಮೇಲೆ ಡೇಟಾವನ್ನು ರಿಸ್ಟೋರ್ ಮಾಡೋಕೆ ಏನಾದರೂ ಉಪಾಯ ಇದೆಯಾ ಅಂತ ಕೇಳುತ್ತಾಳೆ. ಝಾವ್ಕಿ ಉತ್ತರಿಸುತ್ತಾಳೆ, ನಾನು ತುಂಬಾ ಡೇಂಜರಸ್ ವೈರಸ್ ಬಳಸಿದ್ದೇನೆ, ಈಗ ಏನೂ ರಿಸ್ಟೋರ್ ಆಗೋದಿಲ್ಲ ಅಂತ. ಅಷ್ಟರಲ್ಲಿ ಹೊರಗೆ ಫಾಂಗ್ನ ಕಾರಿನ ಸೌಂಡ್ ಕೇಳಿಸುತ್ತದೆ. ಅದನ್ನು ಕೇಳಿ ಝಾವ್ಕಿ ಟೇಬಲ್ ಹಿಂದೆ ಅಡುಗಿಕೊಳ್ಳುತ್ತಾಳೆ. ಮಿಸ್ ಚಾಯ್ ಫಾಂಗ್ನನ್ನು ತಡೆಯಲು ಪ್ರಯತ್ನ ಮಾಡುತ್ತಾಳೆ. ಆದರೆ ಫಾಂಗ್ ಜೋರಾಗಿ ಕೂಗಿ ಝಾವ್ಕಿಯನ್ನು ಹೊರಗೆ ಬರಲು ಹೇಳುತ್ತಾನೆ. ಭಯದಿಂದ ಝಾವ್ಕಿ ಹೊರಗೆ ಬರುತ್ತಾಳೆ. ಫಾಂಗ್ ಅವಳನ್ನು ಎತ್ತಿಕೊಂಡು ಅವಳ ರೂಮಿಗೆ ಕರೆದೊಯ್ಯುತ್ತಾನೆ. ಅಲ್ಲಿ ಅವನು ಕೇಳುತ್ತಾನೆ, ನನ್ನ ಕಾಯಿಲೆ ಇಷ್ಟು ಸಮಸ್ಯೆ ಆಗಿದ್ದರೆ ನೀನು ಮೊದಲು ಯಾಕೆ ಹೇಳಿಲ್ಲ? ಝಾವ್ಕಿ ಉತ್ತರಿಸುತ್ತಾಳೆ, ನನಗೆ ನಿನ್ನ ಕಾಯಿಲೆಯಿಂದ ಯಾವುದೇ ತೊಂದರೆಯಿಲ್ಲ, ಯಾವುದೋ ಕಾರಣಕ್ಕೆ ನಾನು ಹೀಗೆ ಮಾಡಿದ್ದೇನೆ ಅಂತ. ಇದನ್ನು ಕೇಳಿ ಫಾಂಗ್ಗೆ ಕೋಪ ಬರೋದಿಲ್ಲ. ಬದಲಾಗಿ ಅವನು ತುಂಬಾ ದುಃಖಪಡುತ್ತಾನೆ. ಅವನು ಝಾವ್ಕಿಯನ್ನು ನೆನಪಿಟ್ಟುಕೊಳ್ಳಬೇಕು ಅಂತ ಬಯಸಿದ. ಫಾಂಗ್ ಝಾವ್ಕಿಯ ಜೊತೆ ಮಾತನಾಡುತ್ತಾನೆ. ಇದರಿಂದ ಝಾವ್ಕಿಗೆ ತಾನು ಮಾಡಿದ ಕೆಲಸದ ಮೇಲೆ ಪಶ್ಚಾತ್ತಾಪವಾಗುತ್ತದೆ. ಆದರೆ ಇದೆಲ್ಲವೂ ಫಾಂಗ್ನ ಒಳ್ಳೆಯದಕ್ಕಾಗಿಯೇ ಅಂತ ಅವಳು ತನ್ನನ್ನು ಸಮಾಧಾನಪಡಿಸಿಕೊಳ್ಳುತ್ತಾಳೆ. ಅವಳು ಫಾಂಗಿಗೆ ಹೇಳುತ್ತಾಳೆ, ಸ್ವಲ್ಪ ಹೊತ್ತಿನಲ್ಲಿ ಮಳೆ ಬರುತ್ತದೆ, ನೀನು ನನ್ನನ್ನು ಮರೆತರೆ ಮತ್ತೆ ನಿನಗೆ ಎಲ್ಲವನ್ನೂ ವಿವರಿಸಲು ನನಗೆ ತುಂಬಾ ಕಷ್ಟವಾಗುತ್ತದೆ, ಅದಕ್ಕಾಗಿ ನೀನು ಇಲ್ಲಿಂದ ಹೊರಟುಬಿಡು ಅಂತ. ಫಾಂಗ್ ಉತ್ತರಿಸುತ್ತಾನೆ, ನಾನು ಹೋಗುತ್ತೇನೆ, ಆದರೆ ಅದಕ್ಕಿಂತ ಮೊದಲು ನಿನ್ನ ಹೃದಯವನ್ನು ಕೇಳಿ ಹೇಳು, ಅದು ಇನ್ನೂ ನನ್ನನ್ನು ತನ್ನೊಳಗೆ ಇಟ್ಟುಕೊಳ್ಳಲು ಬಯಸುತ್ತದೆಯಾ ಅಂತ. ಝಾವ್ಕಿ ಅಳುತ್ತಾ ತಲೆಯಾಡಿಸಿ ಹೌದು ಅಂತ ಹೇಳುತ್ತಾಳೆ. ಫಾಂಗ್ ತನ್ನ ಮಾತಿನಂತೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅವನು ಹೋಗುತ್ತಿದ್ದಂತೆ ಝಾವ್ಕಿ ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ಇದಾದ ನಂತರ ಫಾಂಗ್ ಹೊರಗೆ ಹೋಗಿ ಜಾವ್ಕಿಯ ಕಿಟಕಿಯ ಕಡೆ ನೋಡುತ್ತಿರುತ್ತಾನೆ. ಜಾವ್ಕಿಯು ಕಿಟಕಿಯ ಬಳಿ ಬಂದು ಜೋರಾಗಿ ಅಳುತ್ತಿರುತ್ತಾಳೆ. ಅಷ್ಟರಲ್ಲಿ ಮಳೆ ಶುರುವಾಗುತ್ತದೆ. ಮಳೆ ಬೀಳುತ್ತಿದ್ದಂತೆ ಜಾವ್ಕಿ ಇನ್ನೂ ಹೆಚ್ಚು ಅಳುತ್ತಾಳೆ. ಮಳೆ ಬಹಳ ಹೊತ್ತು ಮುಂದುವರಿಯುತ್ತದೆ. ಅದರಿಂದ ಫಾಂಗ್ಗೆ ಮತ್ತೆ ತೊಂದರೆಯಾಗಲು ಶುರುವಾಗುತ್ತದೆ.
ಅವನಿಗೆ ಹಿಂದಿನ ಪಾಸ್ಟ್ ವಿಷನ್ಗಳು ಮತ್ತೆ ಮತ್ತೆ ಕಾಣಿಸುತ್ತವೆ. ಇದರಿಂದ ಅವನು ತುಂಬಾ ಗಾಬರಿಯಾಗುತ್ತಾನೆ. ಅದನ್ನು ನೋಡಿ ಜಾವ್ಕಿ ಕೂಡ ಕೆಳಗೆ ಬಂದು ಫಾಂಗ್ವನ್ನು ಗಟ್ಟಿಯಾಗಿ ಅಪ್ಪಿಕೊಳ್ಳುತ್ತಾಳೆ. ಈ ಬಾರಿ ಫಾಂಗ್ಗೆ ಒಂದು ಕ್ಲಿಯರ್ ವಿಷನ್ ಬರುತ್ತದೆ. ಅವನ ತಾಯಿ ಹೇಗೆ ಸತ್ತಳು ಅನ್ನೋದನ್ನ ಅವನು ಸಂಪೂರ್ಣವಾಗಿ ನೆನಪಿಸಿಕೊಳ್ಳುತ್ತಾನೆ. ಅಂದು ಅವನ ತಾಯಿ ಅವನಿಗೆ ಮನೆಗೆ ವಾಪಸ್ ಹೋಗು ಅಂತ ಹೇಳುತ್ತಿದ್ದಳು. ಆದರೆ ಫಾಂಗ್ ಅವರ ಜೊತೆ ಹೋಗಬೇಕು ಅಂತ ಹಠ ಮಾಡುತ್ತಿದ್ದ. ಅಷ್ಟರಲ್ಲಿ ಎದುರಿನಿಂದ ಒಂದು ಕಾರು ಬರುತ್ತದೆ. ಫಾಂಗ್ನನ್ನು ಉಳಿಸೋಕೆ ಹೋಗಿ ಅವನ ತಾಯಿಯ ಅಪಘಾತದಲ್ಲಿ ಸತ್ತು ಹೋಗುತ್ತಾಳೆ. ಫಾಂಗ್ನ ಈ ಸ್ಥಿತಿಯನ್ನು ನೋಡಿ ಜಾವ್ಕಿ ಜೋರಾಗಿ ಅಳಲು ಶುರು ಮಾಡುತ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಶಿದೆ ಬರುತ್ತಾನೆ. ಜಾವ್ಕಿ ಫಾಂಗ್ನ ಜೊತೆ ಈ ರೀತಿ ಇದ್ದುದನ್ನು ಅವನು ನೋಡಿಬಿಡುತ್ತಾನೆ. ಮರುದಿನ ಜಾವ್ಕಿಯನ್ನು ನಾವು ಆಸ್ಪತ್ರೆಯಲ್ಲಿ ನೋಡುತ್ತೇವೆ. ಅವಳು ಫಾಂಗ್ನನ್ನು ನೋಡಕ್ಕೆ ಬಂದಿರುತ್ತಾಳೆ, ಆದರೆ ಒಳಗೆ ಹೋಗಲ್ಲ. ವಿಚಾರಿಸಿದಾಗ ಫಾಂಗ್ ಕೋಮಾಗೆ ಹೋಗಿದ್ದಾನೆ ಅನ್ನೋದು ಗೊತ್ತಾಗುತ್ತದೆ. ಅವನ ಸ್ಥಿತಿ ತುಂಬಾ ಗಂಭೀರವಾಗಿದೆ ಅಂತ ಕೇಳಿ ಜಾವ್ಕಿಗೆ ತುಂಬಾ ಬೇಸರವಾಗುತ್ತದೆ. ಅಷ್ಟರಲ್ಲಿ ಲೀ ಕೂಡ ಅಲ್ಲಿಗೆ ಬರುತ್ತಾನೆ. ಅವನು ಜಾವ್ಕಿಯನ್ನು ತನ್ನ ಜೊತೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಲೀ ಜಾವ್ಕಿಯನ್ನು ಸ್ಪೇಸ್ ಬಗ್ಗೆ ಹಲವಾರು ಪ್ರಶ್ನೆಗಳು ಕೇಳುತ್ತಾನೆ, ಏಕೆಂದರೆ ಅವನಿಗೂ ಅದರಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತದೆ. ಜಾವ್ಕಿ ನಾನು ಎಲ್ಲವನ್ನೂ ನಿನಗೆ ಹೇಳ್ತೀನಿ ಅಂತ ಹೇಳುತ್ತಾಳೆ. ನಂತರ ಲೀ ಅವಳನ್ನು ನೀನು ಯಾಕೆ ಹೋಗುತ್ತಿದ್ದೀಯಾ ಅಂತ ಕೇಳುತ್ತಾನೆ. ಜಾವ್ಕಿ ಸುಳ್ಳು ಹೇಳುತ್ತಾಳೆ. ನನಗೆ ಸ್ವಲ್ಪ ಕೆಲಸ ಇತ್ತು, ಅದು ಈಗ ಮುಗಿದಿದೆ. ಆ ಕೆಲಸದ ಮಧ್ಯೆ ಫಾಂಗ್ನನ್ನು ನಾನು ಅಚಾನಕ್ ಪ್ರೀತಿಸಿಬಿಟ್ಟೆ. ಆದರೆ ನಾನು ಅವನನ್ನು ಪ್ರೀತಿಸೋಕೆ ಆಗಲ್ಲ, ಅದಕ್ಕಾಗಿ ನಾನು ಹಿಂತಿರುಗಬೇಕು ಅಂತ. ಇನ್ನೊಂದು ಕಡೆ ಜೂನನ್ನು ನಾವು ಡಾಕ್ಟರ್ ಜೊತೆ ನೋಡುತ್ತೇವೆ. ಫಾಂಗ್ನ ಸ್ಥಿತಿ ತಿಳಿದು ಜೂಗೆ ತುಂಬಾ ದುಃಖವಾಗುತ್ತದೆ. ಆದರೂ ಈಗ ಅವಳು ಫಾಂಗ್ನನ್ನು ಒಬ್ಬ ಒಳ್ಳೆಯ ಸ್ನೇಹಿತನಾಗಿ ಮಾತ್ರ ನೋಡುತ್ತಿದ್ದಳು. ಫಾಂಗ್ ಇನ್ನೂ ಬೇಹೋಶಾಗಿರುತ್ತಾನೆ. ಆದರೂ ಅವನಿಗೆ ಜಾವ್ಕಿ ಎಲ್ಲಾ ವಿಷನ್ಗಳು ಬರುತ್ತಿರುತ್ತವೆ. ಕಾರ್ ಆಕ್ಸಿಡೆಂಟ್ ಸಮಯದಲ್ಲಿ ಅವಳು ಅವನ ಪ್ರಾಣ ಉಳಿಸಿದ್ದದ್ದು, ತನ್ನ ಪವರ್ಸ್ ಬಳಸಿ ಆಸ್ಪತ್ರೆಗೆ ಬಂದು ಅವನನ್ನು ಉಳಿಸಿದ್ದದ್ದು, ಜೊತೆಗೆ ಜಾವ್ಕಿ ಜೊತೆ ಕಳೆದ ಎಲ್ಲ ಸುಂದರ ಕ್ಷಣಗಳು ಅವನ ಕಣ್ಣು ಮುಂದೆ ಬರುತ್ತವೆ. ಅವುಗಳನ್ನು ನೋಡಿ ಫಾಂಗ್ ಅಚ್ಚರಿಯಾಗಿ ಎದ್ದು ನಿಲ್ಲುತ್ತಾನೆ. ಅಷ್ಟರಲ್ಲಿ ಶಿದೆ ಅವನ ಜೊತೆ ಮಾತನಾಡಲು ಬರುತ್ತಾನೆ. ಆದರೆ ಫಾಂಗ್ ಮೊದಲೇ ಜಾವ್ಕಿ ಬಗ್ಗೆ ಕೇಳುತ್ತಾನೆ. ಇದನ್ನು ಕೇಳಿ ಶಿದೆ ಶಾಕ್ ಆಗುತ್ತಾನೆ. ಏಕೆಂದರೆ ಫಾಂಗ್ಗೆ ಇನ್ನೂ ಜಾವ್ಕಿಯ ನೆನಪು ಇದೆ ಅನ್ನೋದು ಅವನಿಗೆ ಆಶ್ಚರ್ಯವಾಗುತ್ತದೆ. ಫಾಂಗ್ ಶಿದೆಗೆ ಹೇಳುತ್ತಾನೆ, ಈ ಬಾರಿ ನನಗೆ ಎಲ್ಲರೂ ನೆನಪಿದ್ದಾರೆ, ನನ್ನ ಹಳೆಯ ಮೆಮರೀಸ್ ಕೂಡ ಸಂಪೂರ್ಣವಾಗಿ ವಾಪಸ್ ಬಂದಿವೆ ಅಂತ. ಆಗ ಶಿದೆ ಅವನಿಗೆ ಸತ್ಯ ಹೇಳುತ್ತಾನೆ. ಆ ಸಮಯದಲ್ಲಿ ನೀನು ತುಂಬಾ ಚಿಕ್ಕವನು, ನಿನಗೆ ಸತ್ಯ ಹೇಳಿದರೆ ನಿನ್ನ ಜೀವನದ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತಿತ್ತು. ಅದಕ್ಕಾಗಿ ನೀನು ನಿನ್ನನ್ನೇ ತಪ್ಪು ಮಾಡಿಕೊಳ್ಳೋದಕ್ಕಿಂತ ನನ್ನನ್ನೇ ತಪ್ಪು ಮಾಡಿಕೋ ಅಂತ ನಾನು ಸುಮ್ಮನೆ ಇದ್ದೆ ಅಂತ. ಇದನ್ನು ಕೇಳಿ ಫಾಂಗ್ ಶಿದೆ ಬಳಿ ತನ್ನ ಎಲ್ಲಾ ತಪ್ಪುಗಳಿಗೆ ಕ್ಷಮೆ ಕೇಳುತ್ತಾನೆ. ಆಗ ಫಾಂಗ್ಗೆ ಶಿದೆ ನಿಜವಾಗಿಯೂ ತನ್ನ ಬಗ್ಗೆ ಕಾಳಜಿ ಇಟ್ಟಿದ್ದಾನೆ ಅನ್ನೋದು ಅರ್ಥವಾಗುತ್ತದೆ.
ಇನ್ನೊಂದು ಕಡೆ ಲೀ ಮತ್ತು ಜಾವ್ಕಿಗೆ ಮೆಸೇಜ್ ಬರುತ್ತದೆ, ಫಾಂಗ್ ಎದ್ದು ಕೂತಿದ್ದಾನೆ ಅಂತ. ಲೀ ಜಾವ್ಕಿಯನ್ನು ತನ್ನ ಜೊತೆ ಆಸ್ಪತ್ರೆಗೆ ಬರೋಣ ಅಂತ ಕರೆಯುತ್ತಾನೆ. ಆದರೆ ಜಾವ್ಕಿಗೆ ಇಷ್ಟವಿರಲ್ಲ. ಆಗ ಲೀ ಫಾಂಗ್ ಎಲ್ಲವನ್ನೂ ಮರೆತಿರುತ್ತಾನೆ ಅಂತ ಹೇಳುತ್ತಾನೆ. ಇದನ್ನು ಕೇಳಿ ಜಾವ್ಕಿ ಒಪ್ಪುತ್ತಾಳೆ ಮತ್ತೆ ಲೀ ಜೊತೆ ಫಾಂಗ್ನನ್ನು ನೋಡಕ್ಕೆ ಹೋಗುತ್ತಾಳೆ. ಅಲ್ಲಿ ಫಾಂಗ್ ನಾಟಕ ಮಾಡುತ್ತಾನೆ, ಜಾವ್ಕಿ ಬಗ್ಗೆ ಏನೂ ನೆನಪಿಲ್ಲ ಅನ್ನೋ ತರಹ. ಲೀ ಕೂಡ ಸುಳ್ಳು ಹೇಳುತ್ತಾನೆ, ಇವಳು ನನ್ನ ಮಾಡೆಲ್ ಫ್ರೆಂಡ್ ಅಂತ. ಇದನ್ನು ಕೇಳಿ ಫಾಂಗ್ ನಾಟಕ ಮಾಡುತ್ತಾ ಜಾವ್ಕಿಯನ್ನು ತನ್ನ ಹತ್ತಿರ ಕರೆದು ಕಿಸ್ ಮಾಡುತ್ತಾನೆ. ಇದನ್ನು ನೋಡಿ ಲೀ ಫಾಂಗ್ನನ್ನು ದೂರ ಸರಿಸಿ, ನೀವು ಅವಳನ್ನು ಮೊದಲೇ ನೋಡಿದ್ದೀರಲ್ಲ ಅಂತ ಹೇಳುತ್ತಾನೆ. ಅದಕ್ಕೆ ಫಾಂಗ್ ಮೊದಲ ನೋಡದಲ್ಲೇ ಇಷ್ಟ ಆಗಿಬಿಟ್ಟಳು, ಅದೂ ಅಲ್ಲದೆ ಮಾಡೆಲ್ ಅಂದ್ರೆ ಇಂತಹದ್ದಕ್ಕೆ ಅಭ್ಯಾಸ ಇರಬೇಕು ಅಂತ. ಇದನ್ನು ಕೇಳಿ ಜಾವ್ಕಿ ಅಲ್ಲಿ. ಇನ್ನೊಂದು ಕಡೆ ಜಾವ್ಕಿ ಹೊರಗೆ ಬಂದು ಫಾಂಗ್ ಪಾಗಲ್ ಅಂತ ಮಾತಾಡ್ತಾ ಆಕಾಶದ ಕಡೆ ಕೈ ಎತ್ತಿ ತನ್ನ ಹೋಮ್ ಟೌನ್ ಹೆಸರನ್ನು ಫನ್ನಿಯಾಗಿ ಹೇಳುತ್ತಿರುತ್ತಾಳೆ. ಅದೇ ಸಮಯದಲ್ಲಿ ಫಾಂಗ್ ಲೀನನ್ನು ಕಟ್ಟಿಹಾಕಿ ಕೇಳುತ್ತಾನೆ, ಜಾವ್ಕಿ ಯಾಕೆ ಮೆಮೊರಿ ಬ್ಯಾಂಕ್ ಡಿಲೀಟ್ ಮಾಡಿಸಿದಳು ಅಂತ. ಲೀ ಉತ್ತರಿಸುತ್ತಾನೆ, ನೀವು ಅವಳನ್ನು ಪ್ರೀತಿಸೋಕೆ ಆಗಲ್ಲ, ಅವಳು ನಿನ್ನಿಂದಲೂ ನನ್ನಿಂದಲೂ ತುಂಬಾ ಬೇರೆ, ಅವಳು ತನ್ನ ಮನೆಗೆ ವಾಪಸ್ ಹೋಗಬೇಕು ಅಂತ. ಇದನ್ನು ಕೇಳಿ ಫಾಂಗ್ಗೆ ಅರ್ಥವಾಗುತ್ತದೆ, ಜಾವ್ಕಿ ಒಂದು ಏಲಿಯನ್. ಅವನ ವಿಷನ್ಗಳಲ್ಲಿ ಜಾವ್ಕಿ ಅನೌನ್ಸಿಯೇಟರ್ ಹುಡುಕುತ್ತಿದ್ದದ್ದು ಈಗ ಅವನಿಗೆ ನೆನಪಾಗುತ್ತದೆ. ಫಾಂಗ್ ಈ ಎಲ್ಲ ವಿಷಯವನ್ನು ಲೀಗೆ ಹೇಳುತ್ತಾನೆ. ಲೀ ಹೇಳುತ್ತಾನೆ, ಜಾವ್ಕಿ ನನಗೆ ಹೇಳಿದ್ದಾಳೆ, ಅವಳು ಹಿಂತಿರುಗಿ ಹೋಗುತ್ತಾಳೆ ಅಂತ. ಆದರೆ ಫಾಂಗ್ಗೆ ಗೊತ್ತಿರುತ್ತದೆ ಜಾವ್ಕಿ ಸುಳ್ಳು ಹೇಳುತ್ತಿದ್ದಾಳೆ ಅಂತ. ಆಗ ಫಾಂಗ್ ಜಾವ್ಕಿಯ ಪರ್ಫ್ಯೂಮ್ ಬಗ್ಗೆ ಲೀಗೆ ಹೇಳುತ್ತಾನೆ. ಅದು ಮಾಯಾಜಾಲದಂತಿದ್ದು ಯಾರೇ ಬಳಸಿದರೂ ಎದುರಿನ ವ್ಯಕ್ತಿಯನ್ನು 3 ನಿಮಿಷಗಳ ಕಾಲ ತನ್ನತ್ತ ಆಕರ್ಷಿಸುತ್ತದೆ. ಇದೆಲ್ಲ ಕೇಳಿ ಫಾಂಗ್ ಏನೋ ಪ್ಲಾನ್ ಮಾಡುತ್ತಾನೆ. ಸಂಜೆ ಸಮಯದಲ್ಲಿ ಲೀ ಜಾವ್ಕಿಯನ್ನು ಬಲವಂತವಾಗಿ ಅದೇ ಕ್ಲಬ್ಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಜಾವ್ಕಿ ಮತ್ತು ಫಾಂಗ್ ಒಟ್ಟಿಗೆ ಹಾಡು ಹಾಡಿದ್ದರು. ಅಲ್ಲಿ ಅನೌನ್ಸ್ಮೆಂಟ್ ಆಗುತ್ತದೆ, ಇವತ್ತು ಸ್ಪೆಷಲ್ ಡೇ, ಇವತ್ತು ಮಾಡೆಲ್ಸ್ ನಿಮ್ಮ ಜೊತೆ ಡ್ಯಾನ್ಸ್ ಮಾಡುತ್ತಾನೆ ಅಂತ. ಇದನ್ನು ಕೇಳಿ ಎಲ್ಲರೂ ಖುಷಿಯಾಗುತ್ತಾರೆ. ಆದರೆ ಜಾವ್ಕಿಗೆ ಇದರಿಂದ ಏನು ಫರ್ಕಾಗಲ್ಲ. ಸ್ಟೇಜ್ ಮೇಲೆ ಮಾಡೆಲ್ಸ್ ಬರಲು ಶುರುವಾಗುತ್ತಾರೆ. ಅಷ್ಟರಲ್ಲಿ ಈ ಎಪಿಸೋಡ್ ಮುಗಿಯುತ್ತದೆ.